ನಮಸ್ತೆ. ಸಬ್ಜೆಕ್ಟ್ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆರಡು. ಹದಿನೈದು ಇಂಟು ನೂರ ಹದಿನೈದು ಇದಕ್ಕೆ ಸಮ. ಉತ್ತರ ಎ ಐನೂರ ಹದಿನೈದು ಇಂಟು ಹನ್ನೆರಡು. ಉತ್ತರ ಬಿ ಐದು ಇಂಟು ಹದಿನೈದು ಪ್ಲಸ್ ನೂರ ಹತ್ತು ಇಂಟು ಹದಿನೈದು. ಉತ್ತರ ಸಿ ಐದು ಇಂಟು ನೂರ ಐವತ್ತೊಂದು. ಉತ್ತರ ಡಿ ನೂರ ಹದಿನೈದು ಇಂಟು ಐದು ಪ್ಲಸ್ ಹತ್ತು ಇಂಟು ನೂರ ಐದು. ಸೊ ಈಗ ಮೊದಲು ಏನು ಮಾಡಬೇಕಂದ್ರೆ, ಫಸ್ಟ್ ಇಲ್ಲಿದೆಯಲ್ಲ ಹದಿನೈದು ಇಂಟು ನೂರ ಹದಿನೈದು, ಅದನ್ನು ಗುಣಿಸೋಣ ಎಷ್ಟು ಬರುತ್ತೆ ಅಂತ. ಸೊ ನೂರ ಹದಿನೈದು ನೂರ ಹದಿನೈದು ಇಂಟು ಹದಿನೈದು ನೂರ ಹದಿನೈದು ಇಂಟು ಹದಿನೈದು ಅಂತನಾದರೂ ತೊಗೊಳ್ಬೋದು, ಇಲ್ಲ ಅಂದರೆ ಹದಿನೈದು ಇಂಟು ನೂರ ಹದಿನೈದು ಅಂತನಾದರೂ ತೊಗೊಳ್ಬೋದು. ಹದಿನೈದು ಐದಲಿ ಎಷ್ಟು? ಹದಿನೈದು ಐದಲಿ ಎಪ್ಪತ್ತೈದಕ್ಕೆ ಐದು ಏಳು ದಶಕ. ಹದಿನೈದು ಒಂದಲಿ ಹದಿನೈದು, ಹದಿನೈದು ಪ್ಲಸ್ ಎಂಟು ಅಂತ ಹೇಳಿದ್ರೆ ಇಪ್ಪತ್ತ ಎರಡು, ಇಪ್ಪತ್ತೆರಡಕ್ಕೆ ಎರಡು, ಎರಡು ದಶಕ. ಹದಿನೈದು ಒಂದಲಿ ಹದಿನೈದು, ಹದಿನೈದು ಪ್ಲಸ್ ಎರಡು ಹದಿನೇಳು. ಸೊ ಸಾವಿರದ ಏಳುನೂರ ಇಪ್ಪತ್ತೈದು ಬರುತ್ತೆ. ಸಾವಿರದ ಏಳ್ನೂರ ಇಪ್ಪತ್ತೈದು ಈ ಇದಕ್ಕೆ ಯಾವುದು ಈಕ್ವಲ್ ಆಗಿದೆ ಅಂದರೆ ಸಮ ಆಗಿದೆ ಅಂತ ನೋಡಬೇಕು. ಇದು ನೋಡಿದ್ರೆ ಹನ್ನೆರಡು ಐದಲಿ ಅರವತ್ತೇನೋ ಬರುತ್ತೆ. ಸೊ ಬಟ್ ಅಲ್ಲಿ ಯೂನಿಟ್ ಅಂದರೆ ಬಿಡಿ ಸಂಖ್ಯೆನಲ್ಲಿ ಏನಿದೆ ಐದು ಬರ್ತಾ ಇದೆ. ಹಾಗಾದರೆ ಉತ್ತರ ಎ ಅಲ್ಲ. ಫಸ್ಟೇ ನೋಡ್ಬಿಡ್ಬೋದು. ಹನ್ನೆರಡು ಐದಲಿ ಅರವತ್ತು, ಅರವತ್ತು ಅಂತ ಹೇಳಿದ್ರೆ ಬಿಡಿ ಪ್ಲೇಸಲ್ಲಿ ಏನು ಬರ್ತಾ ಇದೆ? ಬಿಡಿ ಸ್ಥಾನದಲ್ಲಿ ಸೊನ್ನೆ ಬರ್ತಾ ಇದೆ. ಹಾಗಾಗಿ ಉತ್ತರ ಎ ಅಲ್ಲ. ಈಗ ಉತ್ತರ ಬಿ ನೋಡೋಣ. ಹದಿನೈದು ಐದಲಿ, ಓಕೆ, ಇಲ್ಲೂ ಬರ್ತಾ ಇದೆ, ಏನು ಐದು ಬರ್ತಾ ಇದೆ ಬಿಡಿ ಸಂಖ್ಯೆನಲ್ಲಿ. ಇಲ್ಲಿ ಹದಿನೈದು ಇಂಟು ಸೊನ್ನೆ ಅಂತ ಹೇಳಿದ್ರೆ ಸೊನ್ನೆನೇ ಬರುತ್ತೆ. ಓಕೆ, ಆದರೂ ನೋಡೋಣ ಇದನ್ನು. ಹದಿನೈದು ಐದಲಿ ಎಪ್ಪತ್ತೈದು, ಪ್ಲಸ್ ಇದು ನೂರ ಹತ್ತು ಇಂಟು ಹದಿನೈದು ಅಂತ ಇದೆ. ನೂರ ಹತ್ತು ಇಂಟು ಹದಿನೈದು ಎಷ್ಟಾಗುತ್ತೆ? ಹದಿನೈದು ಇಂಟು ಸೊನ್ನೆ ಅಂದರೆ ಸೊನ್ನೆ, ಹದಿನೈದು ಒಂದಲಿ ಹದಿನೈದಕ್ಕೆ ಐದು ಒಂದು ದಶಕ, ಹದಿನೈದು ಒಂದಲಿ ಹದಿನೈದು, ಹದಿನೈದು ಒಂದು ಹದಿನಾರು. ಸೊ ಸಾವಿರದ ಆರುನೂರ ಐವತ್ತು. ಸೊ ಕೂಡಿದ್ರೆ ಐದು ಏಳು ಐದು ಹನ್ನೆರಡಕ್ಕೆ ಎರಡು ಒಂದು ದಶಕ ಆರು ಒಂದು ಏಳು ಒಂದು, ಅಲ್ಲಿಗೆ ಸಾವಿರದ ಏಳ್ನೂರ ಇಪ್ಪತ್ತೈದು. ಸರಿಯಾದ ಉತ್ತರ ಬಿ ಬರ್ತಾ ಇದೆ. ಇದು ಹದಿನೈದು ಇಂಟು ನೂರ ಹದಿನೈದು ಗುಣಿಸಿದ್ರೆ ಸಾವಿರದ ಏಳ್ನೂರ ಇಪ್ಪತ್ತೈದು ಆಯಿತಾ. ಸೊ ಉತ್ತರ ಎ ಆಗೋದಿಲ್ಲ, ಉತ್ತರ ಬಿ ಆನ್ಸರ್ ಕರೆಕ್ಟಾಗಿ ಬರ್ತಾ ಇದೆ. ಇದು ಇದು ಸರಿ ಇದೆ. ಉತ್ತರ ಸಿ ಇದನ್ನು ನೋಡೋಣ. ನೂರ ಐವತ್ತೊಂದು ಇಂಟು ಐದು. ಸೊ ಐದು ಒಂದಲಿ ಐದು, ಐದೈದು ಇಪ್ಪತ್ತು ಇಪ್ಪತ್ತೈದಕ್ಕೆ ಐದು, ಎರಡು, ಐದು ಒಂದು ಐದು, ಆರು ಒಂದು ಏಳು ಆಗೋದಿಲ್ಲ, ಉತ್ತರ ಸಿ ಆಗೋದಿಲ್ಲ. ನೆಕ್ಸ್ಟ್ ಉತ್ತರ ಡಿ ನೂರ ಹದಿನೈದು ಇಂಟು ಐದು, ಐದೈದು ಇಪ್ಪತ್ತೈದಕ್ಕೆ ಐದು, ಎರಡು, ಐದು ಒಂದು ಐದು, ಆರು ಏಳು, ಐದು ಒಂದು ಐದು ಪ್ಲಸ್ ಹತ್ತು ಇಂಟು ನೂರ ಐದು ಅಂತ ಹೇಳಿದ್ರೆ ಸಾವಿರದ ಸಾವಿರದ ಐವತ್ತು. ಹತ್ತು ಇಂಟು ನೂರ ಐದು ಅಂದರೆ ಸಾವಿರದ ಐವತ್ತು. ಐದು ಏಳು ಐದು ಹನ್ನೆರಡಕ್ಕೆ ಎರಡು ಒಂದು ದಶಕ ಆರು ಒಂದು. ಸೊ ಇದು ಆಗೋದಿಲ್ಲ. ಅಲ್ಲಿಗೆ ಸರಿಯಾದ ಉತ್ತರ ಬಿ. ಅರ್ಥ ಆಯ್ತಲ್ಲ? ಸರಿಯಾದ ಉತ್ತರ ಬಿ. Thank you. ನಮಸ್ತೆ.